ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. Tata IPL 2024 ಪ್ರಮುಖವಾದ ಪಂದ್ಯ SRH versus GT ಪಂದ್ಯ ಮಳೆಯಿಂದ ಅಬಂಡೆಡ್ ಆಗಿದೆ, ರದ್ದಾಗಿದೆ ಪಂದ್ಯ. ಧಾರಾಕಾರ ಮಳೆ ಆಗ್ತಿದೆ ಹೈದರಾಬಾದಲ್ಲಿ. ಇನ್ನೂ ಕೂಡ ಟಾಸ್ ಕೂಡ ಆಗಿರಲಿಲ್ಲ, ಆಗಲೇ ಮ್ಯಾಚ್ನ ಕ್ಯಾನ್ಸಲ್ ಮಾಡಿದ್ದಾರೆ. 10:30 ಅಥವಾ 11 ಗಂಟೆ ಸುಮಾರಿಗೆ ಈ ಒಂದು ಪಂದ್ಯ ಕ್ಯಾನ್ಸಲ್ ಕನ್ಫರ್ಮೇಷನ್ ಆಗಿದೆ. ಈ ಒಂದು ಪಂದ್ಯ ಮಳೆಯಿಂದ ಅಬಂಡೆಂಟ್ ಆಗಿರೋದ್ರಿಂದ SRH ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗಿದ್ದಾರೆ ಅನ್ಬೋದು. ಅಫಿಷಿಯಲ್ ಆಗಿ ಬಂದಿದೆ ಈ ಒಂದು ನ್ಯೂಸ್. ನಂಬರ್ 1 ಅಲ್ಲಿ ಇರೋದು ಪಾಯಿಂಟ್ಸ್ ಟೇಬಲ್ ಅಲ್ಲಿ KKR, number 2 ಅಲ್ಲಿ ರಾಜಸ್ಥಾನ್ ರಾಯಲ್ಸ್ ಇದ್ದಾರೆ, ನಂಬರ್ 3 ಸನ್ರೈಸರ್ಸ್ ಹೈದರಾಬಾದ್ ತಂಡ ಇದೆ, ನಂಬರ್ 4 ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಇದ್ದಾರೆ, ನಂಬರ್ 5 ಅಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್, ನಂಬರ್ 6 ಅಲ್ಲಿ ನಮ್ಮ ನಿಮ್ಮ ನೆಚ್ಚಿನ ತಂಡ RCB, royal Challengers Bengaluru ತಂಡ ಇದೆ. RCB ಏನಾದರೂ CSK ವಿರುದ್ಧ ಗೆದ್ರೆ ನಮ್ಮ RCB ತಂಡ ನಾಲ್ಕನೇ ಸ್ಥಾನಕ್ಕೆ ಹೋಗೋದು 100% ಕನ್ಫರ್ಮ್, ಪಕ್ಕಾ ಅಂತ ಹೇಳ್ತೀನಿ. SRH ತಂಡಕ್ಕೆ ಇನ್ನೂ ಒಂದು ಮ್ಯಾಚ್ ಇದೆ, ಪಂಜಾಬ್ ವಿರುದ್ಧ ಇರೋ ಈ ಒಂದು ಮ್ಯಾಚ್ ಇರೋದ್ರಿಂದ ಇವರು ಆ ಒಂದು ಪಂದ್ಯವನ್ನು ಗೆದ್ರೆ, SRH ತಂಡ ಏನಾದರೂ ಗೆದ್ರೆ 17 ಪಾಯಿಂಟ್ಸ್ ಆಗುತ್ತೆ SRH ತಂಡಕ್ಕೆ. ರಾಜಸ್ಥಾನ್ ರಾಯಲ್ಸ್ ಹಾಗೆ KKR ವಿರುದ್ಧ, ರಾಜಸ್ಥಾನ್ ರಾಯಲ್ಸ್ ಏನಾದರೂ KKR ವಿರುದ್ಧ ಸೋತ್ರೆ SRH ತಂಡ ನಂಬರ್ 2 ಪೊಸಿಷನಲ್ಲಿ ಬರ್ತಾರೆ, ಫಿನಿಶ್ ಮಾಡ್ತಾರೆ. SRH ತಂಡಕ್ಕೆ ಗೋಲ್ಡನ್ ಆಪರ್ಚುನಿಟಿ ಸಿಕ್ಕಿದೆ ಅಂತ ಹೇಳ್ಬೋದು. ಗುಜರಾತ್ ಟೈಟನ್ಸ್ ವರ್ಸಸ್ SRHಗೆ ದೊಡ್ಡ ಫೈಟ್ ಇತ್ತು. ಯಾಕಂದರೆ ಇನ್ನೂ ಕೂಡ ಗುಜರಾತ್ ಟೈಟನ್ಸ್ ಅವರು ತಂಡಕ್ಕೆ 14 ಪಾಯಿಂಟ್ಸಲ್ಲಿ ಫಿನಿಶ್ ಮಾಡೋ ಆಸೆ, ಅವಕಾಶ ಅವ್ರಿಗೆ ಇತ್ತು. ಆದರೆ ಮಳೆಯ ಇರುವುದರಿಂದ, ಮಳೆಯ ಒಂದು ಕಾರಣದಿಂದ ಗುಜರಾತ್ ಟೈಟನ್ಸ್ ತಂಡ ಪ್ಲೇ ಆಫ್ ಇಂದ ಡೈರೆಕ್ಟ್ ಆಗಿ ಹೊರಗೆ ಬಿದ್ದಿದ್ದಾರೆ. RCB ತಂಡಕ್ಕೆ ಅದೃಷ್ಟದ ಮೇಲೆ ಅದೃಷ್ಟ ಅಂತ ಹೇಳ್ಬೋದು. ಯಾಕಂದರೆ ಕ್ಲಿಯರ್ ಪಿಕ್ಚರ್ ಕೈಯಲ್ಲೇ ಇದೆ. CSK ವಿರುದ್ಧ ಏನಾದರೂ ಗೆದ್ರೆ ಪ್ಲೇ ಆಫ್ಗೆ ಎಂಟ್ರಿ ಆಗೋದು ಕನ್ಫರ್ಮ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, RCB ಅಭಿಮಾನಿಗಳು, CSK versus RCB ಮ್ಯಾಚಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.